ಮುಂದಿನ ಮೂರು ವರ್ಷದಲ್ಲಿ ಮೂರು ಸಾವಿರ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನು ಆರಂಭಿಸಲು ನಿರ್ಧರಿಸಲಾಗಿದೆ ಎಂದು ಶಾಲಾ ಶಿಕ್ಷಣ ಖಾತೆ ಸಚಿವ ಮಧು ಬಂಗಾರಪ್ಪ ಚಿತ್ರದುರ್ಗದಲ್ಲಿ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ನಿನ್ನೆ ಅವರು, ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸಲು ಚಿಂತನೆ ನಡೆಸಲಾಗಿದೆ. ಈ ಶಾಲೆಗಳಲ್ಲಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮವನ್ನು ಕಲಿಸಲು ಯೋಜನೆ ರೂಪಿಸಲಾಗಿದೆ. ಸಂಗೀತ, ಕಲೆ ಸೇರಿದಂತೆ ವಿವಿಧ ವಿಷಯಗಳನ್ನು ವಿದ್ಯಾರ್ಥಿಗಳಿಗೆ ಕಲಿಸಲು ಯೋಜನೆ ರೂಪಿಸಲಾಗಿದೆ ಎಂದರು. ಶಾಲೆಗಳಲ್ಲಿ ಶೌಚಾಲಯಗಳನ್ನು ಶುಚಿಗೊಳಿಸಲು ಇರುವ ಅನುದಾನವನ್ನು ದ್ವಿಗುಣಗೊಳಿಸಲಾಗಿದೆ. ಮಕ್ಕಳಿಂದ ಯಾವುದೇ ಕಾರಣಕ್ಕೂ ಶೌಚಾಲಯಗಳನ್ನು ಶುಚಿಗೊಳಿಸಲು ಆಸ್ಪದ ನೀಡುವುದಿಲ್ಲ ಎಂದು ತಿಳಿಸಿದರು.
ಫಿಸಿಕಲ್ ಟೀಚರು ಆ ತರ ಎಲ್ಲ ಇರ್ತವೆ. ಒಂದೇ ಪ್ರಿಮಿಸಸ್ ಅಲ್ಲಿ L K G U K G ಇಂದ ಹಿಡಿದು ಟ್ವೆಲ್ತ್ ಸ್ಟ್ಯಾಂಡರ್ಡ್ ವರೆಗೂ ಮಾಡ್ಬೇಕು ಅಂತ ಒಂದು ಯೋಜನೆ ಹಾಕಿದೆ. ಅದೆಲ್ಲ ಒಂದು ರೈಟ್ ಟ್ರ್ಯಾಕ್ ಅಲ್ಲಿ ಇದೆ. ಮುಂದಿನ ದಿನ ನಮ್ಮ ಮಕ್ಕಳಿಗೆ ಶಿಕ್ಷಣ ಇಲಾಖೆ ವತಿಯಿಂದ ಈ ತರ ಒಳ್ಳೆ ವ್ಯವಸ್ಥೆನ ನಾವು ಮಾಡ್ತೀವಿ. ಇಲ್ಲ, ಅದನ್ನೆಲ್ಲ ಒಂದು ಮೊಡಾಲಿಟಿ ಮಾಡಿ ನಿನ್ನೆ ಆಗ್ಲೇ ನಾನು ಒಂದು ಆದೇಶವನ್ನು ಹೊರಡಿಸಿದ್ದೀನಿ. ಮತ್ತೆ ಅವರಿಗೆ ನಮ್ ನಾವು ಮ್ಯಾನ್ ಪವರ್ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅದು ಶೌಚಾಲಯಕ್ಕೋಸ್ಕರ ಅಂತೇಳಿ ಒಂದು ಫಂಡ್ ಇರೋದ್ರಲ್ಲಿ ಮೇಂಟೆನೆನ್ಸ್ ಅಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಡಬಲ್ ಮಾಡಿದ್ದಾರೆ. ಅದು ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ಬಿಟ್ಟು ಶೌಚಾಲಯಕ್ಕೆ ಸೆಪರೇಟ್ ಆಗಿ ಇಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ಅದು ಈಸಿಯಾಗಿ ವರ್ಕೌಟ್ ಆಗುತ್ತೆ. ಈ ತರ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ನಾವು ಶೌಚಾಲಯ ಕ್ಲೀನ್ ಮಾಡಿಸ್ತಕ್ಕಂಥ ಪೆನ್ ಹಿಡಿಯೋ ಕೈಗೆ ಕಸ್ಟಮರ್ಗೆ ಕೊಡಂಗಿಲ್ಲ, ಅದಕ್ಕೆ ಶಿಕ್ಷೆ ಆಗ್ತದೆ, ನಾವೇನು ಮಾಡೋದಕ್ಕಾಗೋದಿಲ್ಲ. ಆದ್ರೆ ನಾವು ಕೂಡ ಅದ್ರಲ್ಲಿ ಹಿಂದೆ ಇದೀವಿ. ಏನಂತ ಹೇಳಿದ್ರೆ ಸವಲತ್ತು ಕೊಡಬೇಕು, ಅದಕ್ಕೆ ವ್ಯವಸ್ಥಿತವಾಗಿ ನಾವು ಮಾಡ್ತಕ್ಕಂಥ ತೀರ್ಮಾನವನ್ನು ಕೂಡ ನಾವು ಮಾಡ್ತೇವೆ. ಇಲ್ಲ, ಅದು ಇಷ್ಟು ಅಂತ ಹೇಳಿ ಬರಲ್ಲ, ಅದು ಮಕ್ಕಳ ಸಂಖ್ಯೆ ಮೇಲೆ ಹೋಗ್ತದೆ, ಎಷ್ಟು ಟಾಯ್ಲೆಟ್ ಇದೆ ಅಂತ ಹೇಳುತ್ತೆ, ಅದ್ರ ಮೇಲೆ ಮಾಡ್ತಾರೆ.